ಇನ್ನು ಆಸ್ಪತ್ರೆಯಲ್ಲಿನ ಎಸಿ ಸಮಸ್ಯೆ ಬಗ್ಗೆ TV9 ಈ BMCRI ಆಸ್ಪತ್ರೆಯಲ್ಲಿ ಕೆಟ್ಟು ನಿಂತಂತ ಒಂದು ಎಸಿ ಬಗ್ಗೆ TV9 ವರದಿ ಮಾಡಿತ್ತು. ಪವರ್ ಎಸಿಯಲ್ಲಿ ನಿಂತಿತ್ತು. TV9 Impact ಇದು. ಆಸ್ಪತ್ರೆಯಲ್ಲಿ ಎಸಿ ಸಮಸ್ಯೆ ಈಗ ಇತ್ಯರ್ಥವಾಗಿದೆ. BMCRI ಆಸ್ಪತ್ರೆಯಲ್ಲಿ ಕೆಟ್ಟು ನಿಂತಿದ್ದ ಪವರ್ ಎಸಿ ಸಮಸ್ಯೆ ಬಗ್ಗೆ ನಿರಂತರವಾಗಿ ವರದಿ ಮಾಡಿದ್ದಂಥ TV9 ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಂತ ಆಡಳಿತ ಮಂಡಳಿ ಸೆಂಟ್ರಲ್ ಎಸಿ ಕಂಟ್ರೋಲ್ ಅನ್ನ ಸರಿಪಡಿಸಿದ್ದಾರೆ. TV9ನ ನಿರಂತರ ವರದಿಯ ನಂತರ ಫೈನಲಿ ಅಲ್ಲಿನ ಸಿಬ್ಬಂದಿ ಎಚ್ಚೆತ್ತುಕೊಂಡಿದ್ದಾರೆ. ಆಡಳಿತ ಮಂಡಳಿ ಈಗ ಆ ಒಂದು ಎಸಿಯನ್ನ ಸರಿಪಡಿಸಿದೆ. TV9 ವರದಿಯ ಬಿಗ್ ಇಂಪ್ಯಾಕ್ಟ್. ಸೊ ಆಸ್ಪತ್ರೆಯಲ್ಲಿ ಎಸಿ ಸರಿಯಾಗಿದೆ. ಈಗ BMCRI ಆಸ್ಪತ್ರೆಯಲ್ಲಿ ಕೆಟ್ಟು ನಿಂತಿದ್ದ ಪವರ್ ಎಸಿ ಸಾಕಷ್ಟು ಸಮಸ್ಯೆ ಆಗ್ತಿತ್ತು. ಅಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಿದೆ ಅದರ ಬಗ್ಗೆ ನಿರಂತರವಾಗಿ TV9 ವರದಿಯನ್ನ ಪ್ರಸಾರ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ ಅಲ್ಲಿನ ಆಡಳಿತ ಮಂಡಳಿ ಎಚ್ಚೆತ್ತುಕೊಂಡಿದೆ. ಫೈನಲಿ ಸೆಂಟ್ರಲ್ ಎಸಿ ಕಂಟ್ರೋಲ್ ಅನ್ನ ಆಡಳಿತ ಮಂಡಳಿ ಸರಿಪಡಿಸಿದೆ. ಸೊ TV9 ವರದಿಯ ಇಂಪ್ಯಾಕ್ಟ್, ಆಸ್ಪತ್ರೆಯಲ್ಲಿ ಎಸಿ ಸಮಸ್ಯೆ ಈಗ ಇತ್ಯರ್ಥವಾಗಿದೆ. ಸೊ BMCRI ಆಸ್ಪತ್ರೆಯಲ್ಲಿ ಕೆಟ್ಟು ನಿಂತಿದ್ದ ಎಸಿ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ TV9 ವರದಿಯನ್ನು ಪ್ರಸಾರ ಮಾಡಿತ್ತು, ಎಲ್ಲೆಲ್ಲಿ ಸಮಸ್ಯೆ ಆಗ್ತಿದೆ ಅಂತ. ಸೊ ಈಗ ಸದ್ಯಕ್ಕೆ ನೀವು ನೋಡ್ತಿರೋ ಹಾಗೆ ಚಿಕಿತ್ಸೆಗಾಗಿ ರೋಗಿಗಳು ಕಾಯ್ತಿದ್ರ ಜೊತೆಗೆ ಅಲ್ಲಿನ ರೆಸ್ಪಾನ್ಸ್ ಕೂಡ ಸರಿಯಾಗಿರಲಿಲ್ಲ. ಬರುವಂಥ ರೋಗಿಗಳಿಗೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ, ಚೀಟಿ ಕೂಡ ಹೊರಗಡೆ ಬರ್ಕೊಡ್ತಾರೆ ಅನ್ನೋದನ್ನು ಕೂಡ TV9 ಗಮನಕ್ಕೆ ತಂದಿದೆ.